ಈ ದಿವಸ ಈ ನಾವೊಂದು ಪತ್ರಿಕಾ ಕೋರ್ಟಿ ಕರೆದಿರ್ತಕ್ಕಂಥ ಉದ್ದೇಶ ಏನಂತಂದರೆ ನಾವು ಒಂದು ವಾರಾತ್ರಿ ದಿವಸ ಮಾದೂರು ಅಭಿವೃದ್ಧಿ ಬ್ಯಾಂಕು ಚುನಾವಣೆ ಪ್ರಕ್ರಿಯೆಯಲ್ಲಿ ಮಾಧ್ಯಮ ವಿತ್ತರ ಜೊತೆಗೆ ಮುಖಂಡರು ಮತ್ತು ಕಾರ್ಯಕರ್ತರು ಕೂಡ ಒಂದು ವಾರ ಕಾಲ ಇನ್ನು ಸ್ಪರ್ಧೆ ಮಾಡಿರ್ತಕ್ಕಂಥ ಹದಿನಾಲ್ಕು ಅಭ್ಯರ್ಥಿಗಳಲ್ಲಿ ಮೂರು ಅಭ್ಯರ್ಥಿಗಳು ಅವಿರೋಧ ಆಯ್ತಾರೆ ಅದರಲ್ಲಿ ಎರಡು ಕಾಂಗ್ರೆಸ್ ಮುಖಂಡಿತ ಅಭ್ಯರ್ಥಿಗಳು ಮತ್ತು ಒಂದು ಬಿ ಜೆ ಪಿ ಸಂಬಂಧಿತ ಅಭ್ಯರ್ಥಿ ಅವರೊಬ್ಬವಾಗಿ ಆಯ್ಕೆ ಅದರಲ್ಲಿ ನಮ್ಮ ಬಿ ಜೆ ಪಿ ಪಕ್ಷದಿಂದ ಬೆಂಬಲಿತ ಅಭ್ಯರ್ಥಿ ಅಮರ್ ಅವರು ಅವಿರೋಧರಾಗಿ ಆಯ್ಕೆಯಾಗಿದ್ದಾರೆ ಇನ್ನು ಉಳಿದಂಥ ಹನ್ನೊಂದು ಅಭ್ಯರ್ಥಿಗಳು ಸ್ಥಳದಲ್ಲಿದ್ದ ಅದರಲ್ಲಿ ಹನ್ನೊಂದು ಜನದಲ್ಲಿ ನಾಲ್ಕು ಅಭ್ಯರ್ಥಿಗಳು ನಾವು ಜಯಗಳಿಸಿದ್ದೀವಿ ಅದರಲ್ಲಿ ಮೊದಲನೇದಾಗಿ ಸುಮಾರು ಬಾರಿ ರ್ಯಾಂಕಿನ ನಿರ್ದೇಶಕರಾಗಿರುವಂಥ ಕೆ ಬಿ ನಾರಾಯಣ ಅವರು ಅವರು ನಾಲ್ಕನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ ನಮ್ಮ ದಯಾನಂದ್ ಅವರು ಅವರು ಕೂಡ ನಾಲ್ಕನೇ ಬಾರಿ ಆಯ್ಕೆಯಾಗಿದ್ದಾರೆ ತೇಜು ನಮ್ಮ ಚಿಂತವಣಗೌಡವರ ಮಗ ತೇಜು ಮೊದಲನೇ ಬಾರಿಗೆ ಅವರು ಆಯ್ಕೆ ಇನ್ನೋರ್ವ ಕೃಷ್ಣಾರೆಡ್ಡಿಯವರು ಕೂಡ ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ ಒಟ್ಟು ಬಿ ಜೆ ಪಿ ಪಕ್ಷದ ಬೆಂಬಲಿತ ನಿರ್ದೇಶಕರಾಗಿ ಐದು ಜನ ಆಯ್ಕೆಯಾಗಿದ್ದಾರೆ ಒಂಬತ್ತು ಜನ ಕಾನೂನುಪರಾಗಿದೆ ಅದರಲ್ಲಿ ಮೂರು ಜನ ನಮ್ಮ ಗೆಲ್ಲುವಂಥ ಅಭ್ಯರ್ಥಿಗಳನ್ನ ಸ್ಥಳೀಯ ಶಾಸಕರು ಮುಖಂಡರು ದೌರ್ಜನ್ಯ ಸಿಗಿ ಅವರು ಶಾಸಕರು ಅನ್ನೋ ಒಂದು ದಬ್ಬಾಳಿಕೆಯ ದೌರ್ಜನ್ಯದಿಂದ ನಮಗೆ ಹಿನ್ನಡೆ ತಾವು ಕೂಡ ನಮ್ಮಲ್ಲಿ ಆ ಒಂದು ಚುನಾವಣೆ ಪ್ರಕ್ರಿಯೆ ನಾವು ಮಾಡ್ತೀವಿ ಯಾವತ್ತೂ ಕೂಡ ನಾನು ಇತಿಹಾಸದಲ್ಲಿ ಶಾಸಕರು ಬಂದು ಭೂ ಅಭಿವೃದ್ಧಿ ಬ್ಯಾಂಕಲ್ಲಿ ಚುನಾವಣೆಗೆ ನಾಮಪತ್ರ ಸಲ್ಲಿಸೋ ಮುಖಾಂತರ ಏನು ಚುನಾವಣೆ ಪ್ರಕ್ರಿಯೆಯಲ್ಲಿ ಇಷ್ಟು ಆಗಿ ಪಾಲ್ಗೊಂಡು ಚುನಾವಣೆ ಮಾಡಿದಂಥದ್ದು ಸ್ವಾತಂತ್ರ್ಯ ಬಂದ ಮೇಲೆ ಇದೇ ಫಸ್ಟು ಅಂತ ನನ್ನ ಅಭಿಪ್ರಾಯ ಇದೆ ಇದುವರೆಗೂ ಕೂಡ ಇದು ಯಾವುದೇ ಪಕ್ಷದ ಚಿಹ್ನೆ ಅಡಿಯಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥದ್ದಲ್ಲ ವಿ ಎಸ್ ಎಸ್ ಎಲ್ ಡಿ ಬ್ಯಾಂಕು ಎ ಪಿ ಎಮ್ ಸಿ ಈ ಥರ ಚುನಾವಣೆಗಳು ರೈತರು ಆ ಭಾಗ ಆ ಭಾಗದಲ್ಲಿರ್ತಕ್ಕಂಥ ರೈತರು ಸಾಲ ಕೊಡೋ ಮುಖಾಂತರ ರೈತರಿಗೆ ವ್ಯವಸಾಯಕ್ಕೆ ಉತ್ತೇಜನ ಕೊಡೋ ಮುಖಾಂತರ ಒಂದು ಭೂ ಅಭಿವೃದ್ಧಿ ಬ್ಯಾಂಕು ಕಾರ್ಯನಿರ್ವಹಿಸುತ್ತದೆ ಆದರೆ ಇಲ್ಲಿ ಇದು ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷ ರಾಜಕೀಯವಾಗಿ ಪರಿವರ್ತನೆ ಮಾಡಿ ಈ ಒಂದು ಗೊಂದಲಕ್ಕೆ ಮಾಡಿ ನಮ್ಮ ಅಭ್ಯರ್ಥಿಗಳಿಗೆ ಇನ್ನು ಎದುರಿಸುವ ಮುಖಾಂತರ ಮತ್ತು ಮತದಾರನ ಎದುರಿಸುವ ಮುಖಾಂತರ ಮನೆ ಚುನಾವಣೆಯನ್ನು ನಡೆಸತಕ್ಕಂಥದ್ದು ತವೆಂದರು ನೋಡಿದ್ದೇವೆ ಆದರೆ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತೇಳಿ ನಮ್ಮ ಪಕ್ಷದ ಹಿರಿಯ ಮುಖಂಡರು ಮತ್ತು ಕಾರ್ಯಕರ್ತರ ಅಭಿಪ್ರಾಯ ಹಾಗಾಗಿ ಇದನ್ನು ಬದಲಾಯಿಸ್ಕೊಂಡು ಸ್ಥಳೀಯ ಶಾಸಕ ಇರ್ಬೋದು ಆ ಪಕ್ಷದ ಮುಖಂಡರು ಇರ್ಬೋದು ಮುಂದಿನ ದಿವಸದಲ್ಲಿ ಈ ಥರ ಒಂದು ಪ್ರವೃತ್ತಿಯನ್ನು ಬಿಟ್ಟು ಆಯಾ ಭಾಗದ ಒಂದು ಏನು ಎಫ್ ಡಿ ಎಫ್ ಸಿ ಆಗ್ಬೋದು ಬಿ ಎಲ್ ಡಿ ಬ್ಯಾಂಕ್ ಆಗ್ಬೋದು ವಿ ಎಸ್ ಎಸ್ ಎನ್ ಸೊಸೈಟಿಗಳಾಗ್ಬೋದು ಅಂಥ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಆ ಭಾಗದ ರೈತರು ಮತ್ತು ಮುಖಂಡರಿಗೆ ಬಿಟ್ಟಿದ್ದೆ ಆದರೆ ಅದು ಜಾತ್ಯಾತೀತವಾಗಿ ಪಕ್ಷಾತೀತವಾಗಿ ನಿರ್ಭೀತಿಯಿಂದ ಚುನಾವಣೆಗಳನ್ನು ಮಾಡಿ ಯಾರು ಅದರಲ್ಲಿ ಅರ್ಹರು ಅಂಥವರಿಗೆ ಆದ್ಯತೆ ಕೊಡೋ ಮುಖಾಂತರ ಆ ಒಂದು ಭಾಗದಲ್ಲಿ ವಿ ಎಸ್ ಎಸ್ ಎನ್ನು ಕೇಳಿ ಬೇಕು ಎ ಪಿ ಎಮ್ ಸಿ ಈ ಥರ ಚುನಾವಣೆಗಳನ್ನ ನಾವು ನಡೆಸಿದ್ದೇ ಆದರೆ ಅಲ್ಲಿ ನಿಜವಾಗಲೂ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಅವರಿಗೆ ಏನು ವ್ಯವಸಾಯಕ್ಕಾಗ್ಬೋದು ಲೋನ್ ಕೊಡುವಂಥದ್ದು ಆಗ್ಬೋದು ಇಂಥ ಪ್ರಕ್ರಿಯೆಯಲ್ಲಿ ಮುಕ್ತವಾಗಿ ಯಾವುದೇ ರಾಜಕೀಯ ಪಕ್ಷದ ಹಸ್ತಕ್ಷೇಪ ಇಲ್ಲದೆ ಯಾವುದೇ ಅಧಿಕಾರಿ ಹಸ್ತಕ್ಷೇಪ ಇಲ್ಲದೆ ಮುಕ್ತವಾದ ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ನನ್ನ ಅಭಿಪ್ರಾಯ ಅದನ್ನು ಸ್ಥಳೀಯ ಶಾಸಕರು ಕೂಡ ಬಡ ಹಿರಿಯರ ಅವರೇ ಅವರು ಕೂಡ ಎರಡು ಸಾರಿ ಈ ತಾಲೂಕಿನಲ್ಲಿ ಶಾಸಕರಾಗಿದ್ದಾರೆ ಅವರಿಗೆ ಈ ಒಂದು ಒಳ್ಳೆ ಮನಸ್ಸನ್ನು ಕೊಡಲಿ ಅಂತೇಳಿ ತಮ್ಮ ಮುಖಾಂತರ ಮನವಿ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ ಹಾಗಾಗಿ ಇದನ್ನ ನಮ್ಮ ಇವತ್ತು ಪತ್ರಿಕಾ ಗೋಷ್ಠಿ ಮುಖ್ಯ ಉದ್ದೇಶ ನಮ್ಮ ಗೆದ್ದಂಥ ಏನು ನಿರ್ದೇಶಕರಿದ್ದಾರೆ ಅವರಿಗೆ ಅಭಿನಂದನೆ ಸಲ್ಲಿಸಿ ಮತ್ತು ಸ್ವತಂತ್ರವು ಅವ್ರಿಗೂ ಕೂಡ ಮುಂದಿನ ದಿವಸದಲ್ಲಿ ನಿಮ್ಮ ಜೊತೆ ನಾವೆಲ್ಲ ಪಕ್ಷದ ಕಾರ್ಯಕರ್ತರು ಮತ್ತು ಸನ್ಮಾನ್ಯ ಮಂಜನಾಥಗೌಡರು ಮಾಜಿ ಶಾಸಕರು ಕೂಡ ನಿಮ್ಮ ಜೊತೆ ಆ ಏನು ನೈತಿಕವಾಗಿ ಮತ್ತು ನಿಮಗೆ ಜೊತೆಯಲ್ಲಿ ನಾವು ಇರ್ತೇವೆ ಅಂತೇಳಿ ಅವ್ರಿಗೆ ಆತ್ಮಸ್ಥೈರ್ಯ ತುಂಬುವಂಥದ್ದು ಮತ್ತು ಈ ಪ್ರಕ್ರಿಯೆಯಲ್ಲಿ ಏನು ಇವತ್ತು ಹತ್ತು ದಿವಸಗಳ ಕಾಲ ನಮ್ಮ ವಿವಿಧ ಭಾಗದ ಎಲ್ಲ ಮುಖಂಡರು ಕಾರ್ಯಕರ್ತರು ಕೂಡ ಸಂಪೂರ್ಣವಾಗಿ ಹತ್ತು ದಿವಸಗಳ ಕಾಲ ನಮ್ಮ ಅಭ್ಯರ್ಥಿಗಳ ಪರವಾಗಿ ಕೆಲಸ ಮಾಡಿದಂಥವ್ರಿಗೆ ನಮ್ಮ ಪಕ್ಷದ ಮುಖೇನವರಿಗೆ ಅವರಿಗೆ ಅಭಿನಂದನೆ ಅಭಿನಂದನ ನಾನು ಇಚ್ಛೆ ಪಡ್ತೇನೆ ಹಾಗಾಗಿ ನಿಮ್ಮ ಮುಂದೆ ಯಾವುದೇ ಚುನಾವಣೆ ಬರಲಿ ನಾವು ಮಂಜುನಾಥ್ ಗೌಡ್ರ ನೇತೃತ್ವದಲ್ಲಿ ನಮ್ಮ ಪಕ್ಷದ ಹಿರಿಯ ಮುಖಂಡರು ಮತ್ತು ಎಲ್ಲ ಮುಖಂಡರ ನೇತೃತ್ವದಲ್ಲಿ ಮುಂದಿನ ಚುನಾವಣೆಗಳನ್ನು ಎದುರಿಸಲಿಕ್ಕೆ ನಾವು ಸನ್ನದ್ಧರಾಗಿದ್ದೇವೆ ಯಾವುದಕ್ಕೆ ಈ ಸ್ಥಳೀಯವಾಗಿರ್ತಕ್ಕಂಥ ಶಾಸಕರಾಗ್ಬೋದು ಮುಖಂಡರಾಗ್ಬೋದು ಬೇರೆ ಪಕ್ಷದವರು ಧಮ್ಕಿ ಮತ್ತು ಎದುರಿಸೋದಕ್ಕೆ ಯಾರು ಹೆದರೋಂಥವ್ರು ಯಾರು ನಮ್ಮ ಪಕ್ಷದ ಮುಖಂಡರಾಗ್ಬೋದು ಕಾರ್ಯಕರ್ತರಾಗ್ಬೋದು ಇಲ್ಲ ನಾವು ಕೂಡ ಇದೇ ತಾಲೂಕಲ್ಲಿದ್ದೇವೆ ಅದನ್ನು ಅವರು ಕೂಡ ಅರ್ಥ ಮಾಡಿಕೊಂಡು ಇಂಥ ಚುನಾವಣೆಗಳಲ್ಲಿ ಪಾಲ್ಗೊಳ್ಳಬೇಕು ಎದುರಿಸುವಂಥ ಪ್ರವೃತ್ತಿನ ಬಿಡಬೇಕು ಅಂತೇಳಿ ತಮ್ಮ ಮುಖ್ಯನ ಹೇಳಿಕೆ ನಾನು ಬಯಸ್ತೇನೆ ಹಾಗಾಗಿ ಇವತ್ತೇನ ಕೆಲವು ಮಾಧ್ಯಮ ಮಿತ್ರ ಮುಂದೆ ಹೇಳಿದ್ದಾರೆ ಮುಂದಿನ ಚುನಾವಣೆಗಳಲ್ಲಿ ನಿಲ್ಲಕ್ಕೂ ಹಿಂದೆ ಏನು ಅಭ್ಯರ್ಥಿಗಳಾಗೋಕ್ಕೂ ಅಭ್ಯರ್ಥಿಗಳಾಗೋದಕ್ಕೂ ಮತ್ತು ಅರ್ಜಿ ಹಾಕೋದಕ್ಕೂ ಹಿಂಜರಿ ಬೇಕು ಅಂತ ನಾವಿರ್ತಕ್ಕಂಥದ್ದು ಜಿಲ್ಲೆ ಮಾಧವ ತಾಲೂಕಲ್ಲಿ ನಾವು ಇದೇ ಮಣ್ಣಿನಲ್ಲಿ ಹುಟ್ಟಿದ್ದೀವಿ ನಾವೆಲ್ಲ ಏನು ಬಿ ಜೆ ಪಿ ಮತ್ತು ಎಲ್ಲ ನಮ್ಮ ಮುಖಂಡರು ಕೂಡ ಇದೇ ತಾಲೂಕು ಹುಟ್ಟಿದ್ದೇವೆ ಅವರು ಅದೇ ರೀತಿ ನಮ್ಮನ್ನು ಏನಾದರೂ ಆ ಒಂದು ಸ್ಥಿತಿಯಲ್ಲಿ ನಮ್ಮನ್ನು ನೋಡಿದ್ದೆ ಆದರೆ ಅದು ಅವರು ಭ್ರಮೆ ಅಂತ ಕೇಳ್ಕೊಳ್ಬೇಕು ಅದನ್ನು ಬಿಟ್ಟು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕೊಟ್ಟಿದ್ದಾರೆ ಭಾರತ ಸಂವಿಧಾನ ಆ ಸಂವಿಧಾನದ ಅಡಿಯಲ್ಲಿ ಒಂದು ಪ್ರಜಾಪ್ರಭುತ್ವ ಏನು ಪ್ರಭುತ್ವ ಪ್ರಜಾಪ್ರಭುತ್ವ ಏನು ಒಂದು ವ್ಯವಸ್ಥೆಯಲ್ಲಿ ನಾವು ಚುನಾವಣೆಗಳನ್ನು ಎದುರಿಸ್ತೇವೆ ಆ ರೀತಿಯಾಗಿ ಸಮರ್ಥವಾಗಿ ಎದುರಿಸಲಿಕ್ಕೆ ನಮ್ಮ ಮಾಜಿ ಶಾಸಕರು ಮತ್ತು ನಮ್ಮ ಎಲ್ಲ ಮುಖ್ರಮುಖರನ್ನು ಕೂಡ ಇವತ್ತು ಧೈರ್ಯವಾಗಿ ನಾವು ಅದನ್ನು ಎದುರಿಸುವಂಥ ಶಕ್ತಿ ಆ ದಯಾಮ ಭಗವಂತ ನಮಗೆ ಕೊಟ್ಟಿದ್ದಾನೆ ಯಾವುದೇ ಕಾರಣ ಎದುರೋಂಥದ್ದಿಲ್ಲ அட என்னது கொஞ்சம் இருக்கே ஆ ஆ நெய் வர வரேய் ஒடே காய் ஒடே காய் ஒடே காய் வந்தானே இவே அப்டா பட்டா சந்திரனக் பாய் அனுபூஸ்தி தெய்வம் ரெடி எட்டே எய் டைகர் சோப்பு எதுக்கு பாய் விடு பாய் டைகர் சந்தோஷ் நீ கைல நீ விடு வெட்ட டைகர் முன்னாடி ஏபக்க பாஸ் இந்த கிளஞ்ச நான் பறவடா அங்கே நங்கிகிட்டு எட்டே கை தள்ளுகோ That good. Thank, you. Thank you.